35 ವರ್ಷದಿಂದ ಪಂಚರ್ ಉಚ್ಕೊಂಡು ಮಕ್ಕಳಿಗೆ ಇಂಗ್ಲೀಷ್ ಮೀಡಿಯಮ್ ಓದಿಸಿದ್ದೀನಿ, ದುಬೈ ಕಳ್ಸಿದ್ದೀನಿ, ಎಲ್ಲ ಮಾಡಿದ್ದೆ. ಅಷ್ಟು ಮಾಡಿದ್ರು ಈಗ ನೆಮ್ಮದಿ ಇಲ್ಲ. 1.5 ವರ್ಷದಿಂದ ನನಗೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಮನೆ ಬೀದಿಯಲ್ಲೂ ಅಲ್ಲಿ ನೀರು ಬಿಡ್ತಾಯಿಲ್ಲ 6ನೇ ಕ್ರಾಸಲ್ಲಿ. ಅಕ್ಕಪಕ್ಕ ಎಲ್ಲ ಜನ ಎಲ್ಲ ಶತ್ರುಗಳಾಗ್ಬಿಟ್ಟವ್ರೆ. ಇವೊಂದೆಲ್ಲ ನೋಡಿ ಜೈಲಿಗೆ ಕಳ್ಸೋರಲ್ಲ ಇರೋ ಮಗನಿಗೆ ಅಂತ. ಇಲ್ದಿದ್ದೆಲ್ಲ ಸಮಸ್ಯೆ ಜಾಸ್ತಿ ಆಗ್ಬಿಡುತ್ತೆ ನನಗೆ. ಇಲ್ಲಾಂದ್ರೆ ನನಗೆ ವಿಷ ಕೊಡಿ, ಇಲ್ಲ ಅಂದರೆ ನ್ಯಾಯ ಕೊಡಿರಿ.
ಎಲ್ಲಿ ಹೋದ್ರು ಕಂಪ್ಲೇಂಟ್ ಕೊಡ್ತಾ ಇಲ್ಲ.
ಎಲ್ಲ ಹೋದ್ರು ಕಂಪ್ಲೇಂಟ್ ಕೊಟ್ಟರು ಕಂಪ್ಲೇಂಟ್ ತೊಗೊಳ್ಳಲ್ಲ. ಅದು ಮೊನ್ನೆ ಬೇರೆ ಕಂಪ್ಲೇಂಟ್ ಕೊಟ್ಟು ಎಲ್ಲ 2 ಲಕ್ಷ ರೂಪಾಯಿ ಸಾಲ ಆಗೈತೆ ಈಗ. ದುಡಿಯೋದು ನೋಡಿದ್ರೆ 200-300 ರೂಪಾಯಿ ನಾನು ಪಂಚರ್ ಉಚ್ಕೊಂಡು, ಸುಳ್ಳು ಪಳ್ಳು ಎಲ್ಲ ಕೇಸ್ಗಳು.
ಸುಮ್ಮನೆ ಸುಳ್ಳು ಪುಳ್ಳು ಕೇಸ್ ಬೇರೆ.
ಪಂಚರ್ ಅಂಗಡಿನೇ 35 ವರ್ಷದಿಂದ ಅಲ್ಲೇ ಎದುರು ಅದೇ ರೋಡ್. ಮುಂಚೆ ದೊಡ್ಡ ಪೆಟ್ಟಿಗೆ ಅಂಗಡಿ ಇತ್ತು, ಈಗ ಸಣ್ಣ ಪೆಟ್ಟಿಗೆ ಅಂಗಡಿ. ಮಕ್ಕಳಿಗೆ ಇಂಗ್ಲೀಷ್ ಮೀಡಿಯಮ್ ಇಬ್ರಿಗೂ ಓದಿಸಿನಿ, ಅದೇ ಆಸ್ತಿ ನನಗೆ, ಇನ್ನೇನು ಆಸ್ತಿ ಇಲ್ಲ. ಈಗ ಮದುವೆ ಆದಮೇಲೆ ಇವೆಲ್ಲ ನಾಟಕಗಳು ಜಾಸ್ತಿ ಆಗುತ್ತೆ. 1.5 ವರ್ಷದಿಂದ ನನಗೆ ಬದುಕಕ್ಕೆ ಕೊಡ್ತಾಯಿಲ್ಲ. ನಮ್ಮ ಮನೆಯವ್ರಿಗೆ ಬೇರೆ ಬೀಳಿಸ್ಬಿಟ್ಟು ಒಡವೆ ಎಲ್ಲ ಎತ್ಕೊಂಡೋಗಿ ಈಗ ಹೇಳ್ತಾವಳೆ, ಇಲ್ಲ ಒಡವೆ ನಿಮ್ಮ ಹತ್ರನೇ ಐತೆ, 10 ಲಕ್ಷ ರೂಪಾಯಿ ಕೊಡ್ರಿ ಡಿಸೈಡ್ ಮಾಡ್ಬಿಡ್ತೀನಿ ಅಂತ ಸೊಸೆನೂ ಅವಳ ಅಮ್ಮ ಹೇಳ್ತಾವಳೆ. ಅವಳೇ ಹೇಳ್ತಾರದಮ್ಮ. ಒಡವೆ ಎಲ್ಲ ಬೀಳಿಸ್ಬಿಟ್ಮೇಲೆ ಎಲ್ಲಿ ಹೋಗ್ತಾರೆ? ನಾವೇ ಎಲ್ಲ ತೊಳೆದಿರೋದು ನಮ್ಮ ಮನೆಯವ್ರಿಗೆ. ತೊಳೆಯೋದು ಪಳೆಯೋದು ನೋಡೋದು ಎಲ್ಲರೂ ಎಲ್ಲ ಹೇಳ್ತಾರೆ.
ಯಾಕೆ ಕಂಪ್ಲೇಂಟ್ ಯಾಕೆ ತಗೊಳಲ್ಲ ಯಾವ ಸ್ಟೇಷನಲ್ಲೂ?
ನಮಗೇನು ಹೇಳಕ್ಕೆ ಬರಲ್ಲ, ನೋಡೋಕೆ ಬರಲ್ಲ, ಓದೋಕೆ ಬರಲ್ಲ. ಎಲ್ಲ ಪಾಲಿಟಿಕ್ಷನ್. ಅವನು ಮುಂಚೆನೇ ಫೋನ್ ಮಾಡಿಬಿಟ್ಟಿರ್ತಾನೆ, ಬುಡಾನು ಫೋನ್ ಹೊಡೆದು ಮುಂಚೆನೆಲ್ಲ ಆಗ್ಬಿಟ್ಟಿರ್ತದೆ ಎಲ್ಲ.
ಯಾರು? ಯಾರು ಅವರು?
ಯಾರೋ ಅವ್ನ ಮಾಮ ಅಂತೆ, ಅವಂದೇ ಎಲ್ಲ ಆಟ. ಅಲ್ಲಿ ಹೋಗಿದ ತಕ್ಷಣ ನೀವು ಇಷ್ಟು ಕೊಡ್ರಿ, ಸೆಟಲ್ಮೆಂಟ್ ಮಾಡ್ಬಿಡೋಣ. ಎಲ್ಲಿ ಮಾಡೋಣ ಸೆಟಲ್ಮೆಂಟ್? ಅದೇ ಮಶಾಣದಲ್ಲಿ ಮಾಡ್ಬೇಕು ನಾವು. 300-400 ರೂಪಾಯಿ ದುಡ್ಕೊಂಡು ಹಿಂಗೆ ಹೆಂಗೋ ಮರ್ಯಾದೆಯಿಂದ ಮಕ್ಳಿಗೆ ಹೆಂಗೋ ಸಾಕೊಂಡು ಇಂಗ್ಲೀಷ್ ಮೀಡಿಯಮ್ ಓದಿಸ್ಕೊಂಡು ಜೀವನ ಮಾಡ್ತಾಯಿದ್ದೀನಿ. ನನಗೆ ನ್ಯಾಯ ಬೇಕು ಅಷ್ಟೇ. ಕೇಳ್ರಿ BH ರೋಡಲ್ಲಿ ಹೆಂಗಿದ್ದೀನಿ ಅಂತ. ನಾನು 35-40 ವರ್ಷ ಇದು ಪಂಚರ್ ಶಾಪೇ ಇರೋದು. ನನಗೆ ಫೋನ್ ಮಾಡೋಕ್ಕೆ ಬರೋಲ್ಲ, ನನಗೆ ಫೋನ್ ಯೂಸ್ ಮಾಡೋಕ್ಕೆ ಬರೋಲ್ಲ. ಯಾರಾನ ಫೋನ್ ಕೊಟ್ಟರೆ ಬರೀ ಆನ್ ಮಾಡೋದು ಅಷ್ಟೇ ಗೊತ್ತಾಗೋದು, ಬೇರೆ ಏನು ಗೊತ್ತಾಗಲ್ಲ ನನಗೆ. 4ನೇ ಕ್ಲಾಸ್ ಸ್ಕೂಲ್ ಓದಿರೋದು ನಾನು, ಉರ್ದು ಸ್ಕೂಲೇ. ಅಷ್ಟು ಬಿಟ್ಟರೆ ನನಗೇನು ಗೊತ್ತಿಲ್ಲ. ಚೆನ್ನಾಗಿ ಓದಿಸಿದ್ದೀನಿ. ಮಜ್ಜಿ ಮಕ್ಳಿಗೆ ಮಾತ್ರ ಇಂಗ್ಲೀಷ್ ಮೀಡಿಯಮ್ ಎಜುಕೇಟ್ ಮಾಡಿದ್ದೀನಿ. ಆ ಮಗನಿಗೂ ಬದುಕಕ್ಕೆ ಕೊಡಲಿಲ್ಲ. ದುಬೈ ಕಳಿಸಿದ್ದೆ, ಹೆಂಗೋ ಆರಾಮಾಗಿದ್ದ.
ಏನು ಕೆಲಸ ಮಾಡ್ತಾರೆ ನೀವು?
ಅಲ್ಲಿ ಕಾರಣ ಇದು ಟ್ರಾಲಾ ಮೆಕ್ಯಾನಿಕ್ ನಮ್ಮ ಚಿಕ್ಕಮ್ಮನ ಮಗ ಇದ್ದ ಅಲ್ಲಿ, ಅವನೇ ಕರ್ಕೊಂಡು ಎಲ್ಲ ಮಾಡ್ದ. ಅವನಿಗೂ ಬದುಕಕ್ಕೆ ಕೊಡಲಿಲ್ಲ. ಇವಳೇ ಕಳಿಸಿದ್ದು, ಹೋಗಿ ಮಕ್ಕಳು ಸಣ್ಣವೇ, ಭವಿಷ್ಯ ಚೆನ್ನಾಗಾಗುತ್ತೆ ನಿಂದು, ನಿನ್ನ ಮಕ್ಕಳು ನಿಮ್ಮ ಅಪ್ಪ ನಿನಗೆ ನೋಡಿದ್ರಲ್ಲ, ನನ್ನ ಮಕ್ಕಳನ್ನ ಚೆನ್ನಾಗಾಗಲಿ ಅಂತ ಇವಳೇ ಕಳಿಸಿದ್ದು. ಕಳಿಸಿ 6 ತಿಂಗಳಾದ್ಮೇಲೆ ಶುರು ಆದ್ಲು ಆ ನಾಟಕ. ನನ್ನ ತಂಗಿಗೆ ಮದುವೆ ಮಾಡಬೇಕು, ದುಡ್ಡು ಹಾಕು ಅಂತಲ್ಲ. ಆಗದಿದ್ದಕ್ಕೆ ಏನು ಮಾಡಿದ್ರೆ ನಮ್ಮ ಮನೆಯವ್ರಿಗೆ ಶಾಂಪು ನೀರು ಹಾಕ್ಬಿಟ್ಟು ಹಿಂದೆಗಡೆಯಿಂದ ತಳ್ಬಿಟ್ಟು ಬೀಳಿಸ್ಬಿಟ್ಟು ಹೋಗಿರೋದು. 30 ವರ್ಷದಿಂದ ನನ್ನ ಹೆಂಡ್ತಿಗೆ ನಾನು ನೋಡ್ತಾ ಇದ್ದೀನಿ, ಏನೂ ತೊಂದರೆ ಇರಲಿಲ್ಲ. ಇವಳು ಬಂದಮೇಲೆ ತೊಂದರೆ ಶುರು ಆಯಿತು. 1 ಲಕ್ಷ ರೂಪಾಯಿ ಆಪ್ರೇಷನ್ ಖರ್ಚು ಮಾಡಿದ್ದೀನಿ, ಈಗಲೂ ಎದೊಳಕ್ಕಾಗ್ತಾಯಿಲ್ಲ. ಬಾತ್ರೂಮ್ಗೆಲ್ಲ ಹೋಗುವಾಗ 4 ತಿಂಗಳು ನಾಳೆ ತೊಳೆದಿರೋದು ನಮ್ಮ ಮನೆಯವರು. ಗಂಡು ಮಕ್ಳು ಮಾಡೋಕ್ಕಾಗ್ತದಾ? ಆಗಲ್ಲ. ನನ್ನ ಗಂಡ ಆಗಿ ನಾನೇ ಮಾಡಿರೋದೆಲ್ಲ.
ಇಬ್ಬರೇನಾ ಮಕ್ಕಳು ನಿಮ್ಗೆ?
ಇಬ್ಬರೇ ಮಕ್ಕಳು, ಹೆಣ್ಮಕ್ಳು ಯಾರೂ ಇಲ್ಲ ನನಗೆ. ನನಗೆ ನ್ಯಾಯ ಬೇಕು.